ನಮಸ್ಕಾರ ಸ್ನೇಹಿತರೆ, Kannadiga channel YTಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಬಿಹಾರದ ಚುನಾವಣೆಯ ಫಲಿತಾಂಶದ ವಿಷಯವಾಗಿ ಈ ಸಂಚಿಕೆ ಮುಖಾಂತರ ಪ್ರಸ್ತುತ ಪಡಿಸ್ತಾ ಇದ್ದೇನೆ. ನಿಜಕ್ಕೂ ಕೂಡ ಈ ಒಂದು ಫಲಿತಾಂಶ ಅಚ್ಚರಿಯನ್ನು ಹುಟ್ಟಿಸಿರ್ತಕ್ಕಂಥ ಒಂದು ಫಲಿತಾಂಶ ಅನ್ನುವಂಥ ಮಾತನ್ನು ವಿರೋಧಿಗಳು ಹೇಳಿದರೂ ಕೂಡ ಇದು ನಿರೀಕ್ಷಿತ ಫಲಿತಾಂಶ ಅನ್ನುವ ಅಭಿಪ್ರಾಯ ನನ್ನದು. ಯಾಕಂದರೆ ನಮ್ಮ ದೇಶದಲ್ಲಿ ಈಗ ನರೇಂದ್ರ ಮೋದಿಯವರ ಒಂದು ಬಿರುಗಾಳಿಯೇ ಬೀಸ್ತಾ ಇದೆ ಅನ್ನುವಂಥ ಭಾವನೆಗಳು ಎಲ್ಲರಲ್ಲಿಯೂ ಕೂಡ ಸಾರ್ವತ್ರಿಕವಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಮೋದಿಯವರನ್ನು ಮಣಿಸುವಂಥ ನಾಯಕ ವಿರೋಧಿಗಳಲ್ಲಿ, ವಿರೋಧಿ ಪಕ್ಷಗಳಲ್ಲಿ ಯಾರೂ ಕೂಡ ಇನ್ನೂವರೆಗಿನೂ ಅಷ್ಟೊಂದು ಪ್ರಬಲರಾಗಿಲ್ಲವೇನೋ ಅನ್ನುವಂಥ ಒಂದು ಅಭಿಪ್ರಾಯಗಳು ಕೂಡ ಹೊರಹೊಮ್ಮಿದ ಒಂದು ಪ್ರಸಂಗ ಇವತ್ತಿನ ಬಿಹಾರದ ವಿಧಾನಸಭಾ ಚುನಾವಣೆಯ ಅಭೂತಪೂರ್ವ ಭಾರತೀಯ ಜನತಾ ಪಕ್ಷದ ವಿಜಯೋತ್ಸವದ ಒಂದು ಸಂಭ್ರಮ, ಅದರ ಒಂದು ಪ್ರತೀಕ ಅಂತೇಳಿ ನಾನು ಈ ಸಂದರ್ಭದಲ್ಲಿ ವ್ಯಾಖ್ಯಾನವನ್ನು ಕೂಡ ಮಾಡಲಿಕ್ಕೆ ಬಯಸ್ತೀನಿ. ಹೀಗಿರುವಾಗ ಒಬ್ಬ ನರೇಂದ್ರ ಮೋದಿ, ಒಬ್ಬ ನರೇಂದ್ರ ಮೋದಿ, ಒಬ್ಬ ನಾಯಕ ಭಾರತೀಯ ಜನತಾ ಪಕ್ಷಕ್ಕೆ ಹಾಗೂ ಭಾರತೀಯ ಜನತಾ ಪಕ್ಷದ ಜೊತೆಗೆ ಕೈ ಜೋಡಿಸಿರ್ತಕ್ಕಂಥ ಎಲ್ಲ ಅವರ ಒಂದು ಬಳಗಕ್ಕೂ ಕೂಡ ನರೇಂದ್ರ ಮೋದಿ ಅನ್ನುವಂಥ ಒಂದು ಹೆಸರು ಒಂದು ಫಿನಿಕ್ಸ್ ಪಕ್ಷಿಯಂತೆ ತನ್ನ ಒಂದು ಕಾರ್ಯವನ್ನು ಮಾಡ್ತಾ ಇದೆ ಏನೋ ಅನ್ನುವಂಥ ಭಾವನೆಗಳು ಕೂಡ ದೇಶದಲ್ಲಿ ಅಷ್ಟೇ ಏಕೆ ವಿದೇಶದಲ್ಲಿಯೂ ಕೂಡ ಹರಿದಾಡ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಮೋದಿಯವರ ಗೆಲುವೇ ಈ ಒಂದು ಚುನಾವಣೆಯ ಗೆಲುವು ಅನ್ನುವಂಥ ಭಾವನೆಗಳು ಕೂಡ ಮೂಡ್ತಾ ಇವೆ. ಯಾಕಂದರೆ ಯಾವತ್ತೂ ಕೂಡ ರಾಜಕಾರಣ ಅಂತಂದರೆ ನಿಂತ ನೀರಲ್ಲ, ಅದು ಹರಿತಿರ್ತಕ್ಕಂಥ ಒಂದು ನೀರು, ನದಿ ಅಂತೇಳಿ ನಾವು ತಿಳ್ಕೊಳ್ಬೇಕು. ಹಾಗಿರುವಾಗ ಈ ವಿರೋಧ ಪಕ್ಷಗಳು ಕೂಡ ಪ್ರತಿ ಕ್ಷಣ ಪ್ರತಿ ದಿನ ಅವರು ತಪ್ಪುಗಳನ್ನೇ ಮಾಡ್ತಾ ಹೋಗ್ತಾ ಇರೋದು ಕೂಡ ಆ ಪಕ್ಷಗಳಿಗೆ ಹಿನ್ನಡೆ ಉಂಟಾಗಲಿಕ್ಕೆ ಕಾರಣ. ಬಹುತೇಕವಾಗಿ ನೆಲ ಕಚ್ಚಿರ್ತಕ್ಕಂಥ ವಿರೋಧ ಪಕ್ಷಗಳು ಕೂಡ ಮುಂದೆ ನಾವು ನಮ್ಮ ಭವಿಷ್ಯವನ್ನು ಯಾವ ರೀತಿ ಬಲಪಡಿಸಿಕೊಳ್ಳಬೇಕು ಅನ್ನುವಂಥ ಒಂದು ಕಸರತ್ತನ್ನು ಕೂಡ ಮಾಡ್ತಾ ಇಲ್ಲ ಅನ್ನುವಂಥ ವಿಚಾರಗಳನ್ನು ಕೂಡ ನಾವು ನೋಡಬಹುದು. ಹೀಗಿರುವಾಗ ಇನ್ನು ಕಾಂಗ್ರೆಸ್ ಪಕ್ಷದ ವಿಚಾರವಾಗಿ ನಾನು ಹೇಳಬೇಕಂದ್ರೆ, ಕಾಂಗ್ರೆಸ್ ಪಕ್ಷ ದೇಶದಲ್ಲಿ ಇದೆಯೇ ಅನ್ನುವಂಥ ಒಂದು ಭಾವನೆ ನಿರ್ಮಾಣವಾಗ್ತಾ ಇರುವಂಥ ಒಂದು ಪ್ರಸಂಗ. ಯಾಕಂದ್ರೆ ಇತಿಹಾಸವನ್ನು ಹೊಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ಕರ್ನಾಟಕ ಮತ್ತು ಕರ್ನಾಟಕ ಅಷ್ಟೇ, ಕರ್ನಾಟಕದಲ್ಲಿ ತನ್ನ ಒಂದು ವರ್ಚಸ್ಸನ್ನು ಉಳಿಸಿಕೊಂಡಿರ್ತಕ್ಕಂಥದ್ದು ಅಷ್ಟೇ. ಅದು ಕೂಡ ಸಿದ್ದರಾಮಯ್ಯನವರ ಒಂದು ವರ್ಚಸ್ಸಿನ ಬಲದಿಂದ ಅದು ಕಾಂಗ್ರೆಸ್ ಪಕ್ಷ ಇವತ್ತು ಕರ್ನಾಟಕದಲ್ಲಿ ತನ್ನ ಒಂದು ಆಡಳಿತದ ಚುಕ್ಕಾಣಿಯನ್ನು ಹಿಡಿದಿದೆ ಅನ್ನುವಂಥ ಭಾವನೆಗಳು ಕೂಡ ಮೂಡ್ತಾ ಇರೋದು ಕೂಡ ಸುಳ್ಳಲ್ಲ. ಹೀಗಿರುವಾಗ ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಬಿಹಾರದಲ್ಲಿ ಏಕಾಂಗಿಯಾಗಿ ಈಗಿನ ಈ ಕ್ಷಣದ ಒಂದು ವಿಚಾರವಾಗಿ ಹೇಳಬೇಕಂತಂದರೆ ಅದು 90 ಸೀಟುಗಳನ್ನು ವೈಯಕ್ತಿಕವಾಗಿ ಭಾರತೀಯ ಜನತಾ ಪಕ್ಷದ 90 ಜನ MLAಗಳಾಗಿ ಆಯ್ಕೆ ಆಗಿರ್ತಕ್ಕಂಥದ್ದನ್ನು ಊಹಿಸಿದರೆ ಅದು ಬಿಹಾರದಲ್ಲಿ ಎಷ್ಟೊಂದು ಬಲ ಊರಿರಬಹುದು ಹಾಗೂ ಆ ಜನರ ಭಾವನೆಗಳಿಗೆ ಅದು ಯಾವ ಯಾವ ರೀತಿ ಪರಿಣಾಮವನ್ನು ಬೀರಿರಬಹುದು. ಜೊತೆಗೆ ನಿತೀಶ್ ಕುಮಾರರು ಕೂಡ ಈಗ ಕೈ ಜೋಡಿಸಿದ್ದರಿಂದ ನಿತೀಶ್ ಕುಮಾರರು ಆಗೊಮ್ಮೆ ಈಗೊಮ್ಮೆ ಬಳಗ ತಕ್ಕೊಳ್ಳುವಂಥ ಒಂದು ಸ್ವಭಾವದವರು. ಹಾಗಿದ್ರೂ ಕೂಡ ಅವರನ್ನು ಸಂಭಾಳಿಸಿಕೊಂಡು ಬಿಹಾರದಲ್ಲಿ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ಎರಡೂ ಪಕ್ಷಗಳು ಕೂಡಿ ವಿರೋಧ ಪಕ್ಷಗಳನ್ನು ಅವರು ಧೂಳಿಪಟವನ್ನಾಗಿ ಮಾಡಿರ್ತಕ್ಕಂಥ ಈ ಒಂದು ವಿಚಾರವನ್ನು ನೋಡಿದಾಗ ಎಂಥವರಿಗಾದರೂ ಕೂಡ ಗಾಬರಿಯಾಗುವ ಒಂದು ಸನ್ನಿವೇಶ. ಹಾಗಿರುವಾಗ ಭಾರತೀಯ ಜನತಾ ಪಕ್ಷ ಮುಂದುವರೆದಿರ್ತಕ್ಕಂಥ ಜನಾಂಗಗಳ ಒಂದು ಪಕ್ಷ, ಬ್ರಾಹ್ಮಣರ ಪಕ್ಷ ಅನ್ನುವಂಥ ಒಂದು ವಿಚಾರಗಳನ್ನು ನೋಡಿದಾಗ ಹಾಗೇನು ನನಗೆ ಅನ್ನಿಸ್ತಾ ಇಲ್ಲ. ಯಾಕಂದರೆ ಭಾರತೀಯ ಜನತಾ ಪಕ್ಷ ಬ್ರಾಹ್ಮಣರ ಪಕ್ಷ ಅಲ್ಲ, ಅದು ಹಿಂದುಳಿದವರ ಪಕ್ಷ, ಮುಂದುವರೆದವರ ಪಕ್ಷ ಅಂತೇನಲ್ಲ, ಅದು ಎಲ್ಲ ಸರ್ವ ಜನಾಂಗದ ಒಂದು ಶಾಂತಿಯ ತೋಟ ಅಂಥೇಳಿ ನಾನು ಆ ಪಕ್ಷಕ್ಕೆ ಹೆಸರಿಡಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಆ ಒಂದು ಪಕ್ಷ ಹಿಂದುಳಿದವರು ಬೇಕು, ಮುಂದುವರೆದಂಥ ಜನಾಂಗದವರು ಬೇಕು, ಹಾಗೂ ಬ್ರಾಹ್ಮಣರು ಕೂಡ ಬೇಕು. ಹೀಗಿರುವಾಗ ಆ ಒಂದು ಪಕ್ಷ ಎಲ್ಲ ಜನರನ್ನು ಒಗ್ಗೂಡಿಸಿಕೊಂಡು, ಎಲ್ಲ ಜನರನ್ನು ತನ್ನ ಜೊತೆಗೆ ಕರೆದುಕೊಂಡು ರಾಷ್ಟ್ರದ ಒಂದು ಅಭಿವೃದ್ಧಿಗಾಗಿ ಶ್ರಮಿಸ್ತಿರ್ತಕ್ಕಂಥ ಮೋದಿ ನೇತೃತ್ವದ ಒಂದು ಪಕ್ಷ ಅನ್ನುವಂಥ ಒಂದು ಭಾವನೆ ನನ್ನದು. ಹೀಗಿರುವಾಗ ಅದನ್ನು ಯಾರೂ ಕೂಡ ಅಲ್ಲಗಳಲಿಕ್ಕೆ ಸಾಧ್ಯವೇ ಇಲ್ಲ. ಸೋತಾಗ ಸೋಲನ್ನು ಒಪ್ಕೊಂಡು ಮುಂದೆ ಯಾವ ರೀತಿ ನಾವು ಮುಂದೆ ಗೆಲುವನ್ನು ಸಾಧಿಸಬೇಕು ಅನ್ನುವಂಥ ಒಂದು ವಿಚಾರವಾಗಿ ವಿರೋಧ ಪಕ್ಷಗಳು ಕಾರ್ಯತಂತ್ರಗಳನ್ನು ಹೆಣೆಯಬೇಕೇ ವಿನಃ ಮತಗಳನ್ನು ಕದೀತಾರೆ ಅನ್ನುವಂಥ ಒಂದು ಬಾಲಿಶದ ಒಂದು ವಿಚಾರಗಳನ್ನು ಯಾವತ್ತೂ ಕೂಡ ಮಾಡಬಾರ್ದು. ಯಾಕಂದ್ರೆ ಅದು ಕೂಡ ಒಂದು ಬಾಲಿಶ ಅಂಥೇಳಿ ನಾನು ಭಾವಿಸ್ತೀನಿ. ಹೀಗಿರುವಾಗ ಭಾರತೀಯ ಜನತಾ ಪಕ್ಷಕ್ಕೆ ನರೇಂದ್ರ ಮೋದಿ ಅಂತಂದ್ರೇ ಒಂದು ಟಾನಿಕ್ ಅಂತ ಕೂಡ ನಾನು ಭಾವಿಸ್ತೀನಿ. ನರೇಂದ್ರ ಮೋದಿ ಇರುವರೆಗೂ ಕೂಡ, ನರೇಂದ್ರ ಮೋದಿಯವರು ರಾಜಕೀಯದಲ್ಲಿ ಇರುವವರೆಗೂ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಉಜ್ವಲವಾದಂಥ ಭವಿಷ್ಯವಿದೆ. ಜೊತೆಗೆ ಭಾರತೀಯ ಜನತಾ ಪಕ್ಷದ ಅಂಗಸಂಸ್ಥೆಗಳು ಕೂಡ ಸುಮ್ಮನೆ ಕುಳಿತಿಲ್ಲ. ಅವುಗಳು ಕೂಡ ಪ್ರತಿನಿತ್ಯ ಪ್ರತಿ ಕ್ಷಣ ಭಾರತೀಯ ಜನತಾ ಪಕ್ಷವನ್ನು ಬೆಳೆಸಲಿಕ್ಕೆ ಅವು ತಮ್ಮ ಶ್ರಮವನ್ನು ಹಾಕ್ತಾ ಇವೆ ಅನ್ನುವಂಥದ್ದನ್ನು ಕೂಡ ಪ್ರತಿಯೊಬ್ಬರು ಕೂಡ ಅರಿತುಕೊಳ್ಬೇಕು. ಹೀಗಿರುವಾಗ ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಎಲ್ಲ ರೀತಿಯಿಂದಲೂ ಕೂಡ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ಎಲ್ಲ ರೀತಿಯಿಂದಲೂ ಕೂಡ ಈಗ ಅದಕ್ಕೆ ಒಳ್ಳೆಯ ದಿನಗಳು ಬರ್ತಾ ಇವೆ, ಬಂದಿವೆ ಅನ್ನುವಂಥ ಭಾವನೆಯು ಕೂಡ ಜನರಲ್ಲಿ ಮೂಡ್ತಾ ಇರೋದು ಕೂಡ ಸುಳ್ಳಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಯಾವತ್ತೂ ಕೂಡ ನಮ್ಮ ವಿರೋಧಿಗಳು ಅನಿಸ್ಕೊಂಡವರು ನಾವು ಯಾಕೆ ಹಿಂದೆ ಬಿದ್ದಿದ್ದೇವೆ, ಅವರು ಯಾಕೆ ಮುಂದುವರಿತಿದ್ದಾರೆ ಅನ್ನುವುದನ್ನು ಅರ್ಥ ಮಾಡಿಕೊಂಡು ತಮ್ಮ ಮುಂದಿನ ಭವಿಷ್ಯವನ್ನು ರೂಪಿಸಿಕೊಂಡ್ರೆ ಅವರಿಗೂ ಕೂಡ ಮುಂಬರುವ ದಿನಗಳಲ್ಲಿ ಒಳ್ಳೆಯ ಒಂದು ಫಲಿತಾಂಶಗಳು ಸಿಗುವಂಥ ಸಂಭವಗಳು ಕೂಡ ಇವೆ. ಹೀಗಿರುವಾಗ ಮೋದಿಯವರ ನಂತರ ಮತ್ತಾರು ಅನ್ನುವಂಥ ಪ್ರಶ್ನೆಗಳು ಎದ್ದಾಗ, ಎಲ್ಲಿವರೆಗೆ ಮೋದಿಯವರು ಇರುತ್ತಾರೆಯೋ ಅಲ್ಲಿವರೆಗೂ ಕೂಡ ಭವಿಷ್ಯ ಭಾರತೀಯ ಜನತಾ ಪಕ್ಷದ ಕಡೆಗೇ ಇರುತ್ತದೆ ಅನ್ನುವಂಥ ಭಾವನೆಗಳು ಕೂಡ ಉಂಟಾಗ್ತವೆ. ಆಮೇಲೆ ನರೇಂದ್ರ ಮೋದಿಯವರಕ್ಕಿಂತಲೂ ಹೆಚ್ಚಿನ ಒಂದು ಪ್ರಭಾವವುಳ್ಳಂಥ ವ್ಯಕ್ತಿಗಳು ಕೂಡ ಆ ಪಕ್ಷದಲ್ಲಿ ಇದ್ದಾರೆ. ಹಾಗೂ ಅವರನ್ನು ಕೂಡ ಮುನ್ನೆಲೆಗೆ ತರುವಂಥ ಒಂದು ಸಾಮರ್ಥ್ಯ, ಶಕ್ತಿ ಆ ಪಕ್ಷಕ್ಕೆ ಇದೆ. ಹೀಗಿರುವಾಗ ಯಾರೇ ಬರಲಿ, ಏನೇ ಬರಲಿ, ಇವತ್ತಿನ ಪರಿಸ್ಥಿತಿಯನ್ನು ನೋಡಬೇಕಾದ್ರೆ ನರೇಂದ್ರ ಮೋದಿ ಹಾಗೂ ಭಾರತೀಯ ಜನತಾ ಪಕ್ಷ ಭಾರತಕ್ಕೆ ಅನಿವಾರ್ಯ ಅನ್ನುವಂಥ ಭಾವನೆಗಳು ಮೂಡ್ತಾ ಇವೆ, ಮೂಡಿವೆ ಅನ್ನುವಂಥ ವಿಚಾರವಾಗಿ ಈ ಫಲಿತಾಂಶವೇ ಸಾಕ್ಷಿ, ಬಿಹಾರದ ಫಲಿತಾಂಶವೇ ಸಾಕ್ಷಿ. ಹೀಗಿರುವಾಗ ನಾಳಿನ ಸಂಚಿಕೆ ನನ್ನದು ಅದ್ಭುತವಾದಂಥ ಸಂಚಿಕೆ. ಭಾರತೀಯ ಜನತಾ ಪಕ್ಷಕ್ಕೆ ಮುಂಬರುವ ದಿನಗಳಲ್ಲಿ ಕರ್ನಾಟಕದಲ್ಲಿ ಯಾವ ರೀತಿ ಅದು ತನ್ನ ಕಾರ್ಯತಂತ್ರಗಳನ್ನು ರೂಪಿಸಿಕೊಳ್ಳಬೇಕು ಅನ್ನುವಂಥ ಒಂದು ವಿಚಾರಧಾರೆಯಾಗಿ ಒಂದು ಸಂಚಿಕೆಯನ್ನು ಮಾಡ್ತಾ ಇದ್ದೇನೆ. ಹೀಗಾಗಿ ಪ್ರತಿಯೊಬ್ಬರು ಕೂಡ kannadiga channel YTಗೆ ನೀವೆಲ್ಲರೂ ಕೂಡ ನೋಡಿರಿ. ಆಮೇಲೆ kannadiga channel YTಯಲ್ಲಿ ಬರ್ತಿರ್ತಕ್ಕಂಥದ್ದು ಪ್ರತಿಯೊಂದು ಸತ್ಯವಾದಂಥ ಸಂಗತಿ. ಹೀಗಿರುವಾಗ kannadiga channel YT ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel YTಗೆ ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟನ್ನು ಕೂಡ ನನ್ನ ಜೊತೆಗೆ ಹಂಚಿಕೊಳ್ಳ್ರಿ. ಈ ಸಂಚಿಕೆಯನ್ನು ಪ್ರತಿಯೊಬ್ಬರಿಗೂ ಕೂಡ ತಲುಪಿಸ್ರಿ ಅನ್ನುವಂಥ ಮನವಿಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿಯವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.